ಸಮಸ್ತ ನಾಡಿನ ಜನತೆಗೆ ಎಸ್ ಪಿ ಸೂರ್ಯ ಮಾಡುವ ನಮಸ್ಕಾರಗಳು. ಶುಭೋದಯ, ಶುಭ ದಿನ ಮತ್ತು ಶುಭ ಶುಕ್ರವಾರ ಅಂತ ಹೇಳ್ತಾ ಎಲ್ಲರಿಗೆ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಕೋರ್ತಾ ಇದ್ದೇನೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಎಸ್ ಪಿ ಸೂರ್ಯಂ ಆದ ನಾನು ನನ್ನ ಲೈಫ್ ಸ್ಟೋರಿಯನ್ನು ಹೇಳ್ತಾ ಇದ್ದೀನಿ, ನಿಮಗೆಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಪರಿಚಯ ಮಾಡ್ಕೊಳ್ತೀನಿ. ನಾನು ನಾನು ಯಾರು, ನನ್ನ ಯಾ ನನ್ನ ಊರು ಯಾವುದು ಅಂತ ಹೇಳ್ಬಿಟ್ಟು ಪರಿಚಯ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನನ್ನ ಹೆಸರಿಂದ ಶುರು ಮಾಡ್ತೀನಿ. ನನ್ನ ಹೆಸರು ಎಸ್ ಪಿ ಸೂರ್ಯಮ್ ಅಂತ ಏನು ಹೇಳ್ತಾ ಇದ್ದೀನಲ್ಲ, ನನ್ನ ಹೆಸರು ಪೂರ್ತಿ ಬಂದುಬಿಟ್ಟು ದೇವಸತ್ ಸೂರ್ಯ ನಾಯಕ್ ಅಂತ ಹೇಳ್ಬಿಟ್ಟು. ಅದನ್ನು ನಾನು ಎಸ್ ಪಿ ಸೂರ್ಯಮ್ ಅಂತ ಹೇಳ್ಬಿಟ್ಟು ಏನಂತ ಇಟ್ಕೊಳ್ತೀನಿ ಅಂದರೆ, ಎಸ್ ಪಿ ಎಸ್ ಪಿ ಸೂರ್ಯಮಲ್ಲಿ ನನ್ನ ತಂದೆ ತಾಯಿಯವರ ಹೆಸರು ಬರುತ್ತೆ, ಅದಾಗಿ ನಾನು ಎಸ್ ಪಿ ಸೂರ್ಯಮ್ ಅಂತ ಇಟ್ಕೊಂಡಿದ್ದೀನಿ. ಹಾಗೂ ನನ್ನ ಊರು ಅಡ್ರೆಸ್ಸು ಎಲ್ಲ ಅಂತಂತಂದರೆ, ನಮ್ಮದು ಊರು ಬಳ್ಳಾರಿ ಹತ್ತಿರ ಬರುತ್ತೆ ಫ್ರೆಂಡ್ಸ್, ಗಡಿನಾಡು. ನಮ್ಮದು ಗಡಿನಾಡು. ಆ ಕಡೆ ಆಂಧ್ರ, ಈ ಕಡೆ ಕರ್ನಾಟಕ, ನಾವು ಮಧ್ಯದಲ್ಲಿರೋದು, ಲಾಸ್ಟ್ ಬಾರ್ಡ್ರ್. ಅದರಿಂದ ನಾ ಗಡಿನಾಡು ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ನಿಮಗೆ ಇಷ್ಟಪಡ್ತೀನಿ. ಹಾಗೂ ಲೈಫ್ ಸ್ಟೈಲ್ ಹೇಳ್ತಾನೆ, ಏನು ಲೈಫ್ ಸ್ಟೈಲ್ ಹೇಳ್ತಾನೆ ಅಂತ ಹೇಳ್ಬಿಟ್ಟು ನೀವೆಲ್ಲ ತಿಳ್ಕೊಂಡಿರ್ಬೋದು. ನೋಡಿ, ನಾನೊಬ್ಬ ಅಂಗವಿಕಲನಾಗಿದ್ದೀನಿ. ಪೋಲಿಯೋ ಇದೆ ನನಗೆ, ಪೋಲಿಯೋ ಅಟ್ಯಾಕ್ ಆಗಿದೆ. ಹಾಗೂ ಲೋಕೋಮೋಟರ್ ಫ್ರೆಂಡ್ಸ್, ಪೋಲಿಯೋ ಇದರಲ್ಲಿ ಲೋಕೋಮೋಟರ್ ಅಂತ ಬರುತ್ತೆ. ಅಂಗವಿಕಲ ಅಂತಂತಂದರೆ ನೋಡಿ, ನಮಗೇನೆಲ್ಲ ಚಾಲೆಂಜಿಂಗ್ ಚಾಲೆಂಜ್ಗಳು ಇರ್ತವೆ, ಹಾಗೂ ನಮ್ಮ ಲೈಫ್ ಸ್ಟೈಲಿಗೆ ಲೈಫ್ ಸ್ಟೈಲ್ಗಳು ಹೇಗೆಲ್ಲ ಇರ್ತವೆ ಅಂತೇಳ್ಬಿಟ್ಟು ನಾನು ನಿಮಗೆಲ್ಲ ಶೇರ್ ಮಾಡೋಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಓಕೆ, ಶುರು ಮಾಡೋದಾದರೆ ಮೊದಲನೇದಾಗಿ ನನ್ನ ಬಾಲ್ಯ ಬಾಲ್ಯ ದಿನಗಳದ ದಿನಗಳು, ನನ್ನ ಬಾಲ್ಯದ ದಿನಗಳು ನೆನಪುಗಳಂತಂದರೆ, ನಾನು ಹುಟ್ಟಿರೋದು ಅಂತಂದರೆ ನೈನ್ಟೀನ್ ನೈಂಟಿ ಫ್ರೆಂಡ್ಸ್, ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನಾನು ಹುಟ್ಟಿರೋದು. ಹತ್ತೊಂಬತ್ತು ನೂರ ತೊಂಬತ್ತು ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು.
ನನ್ನ ಜರ್ನಿ ಹೇಗೆ ಸ್ಟಾರ್ಟ್ ಆಗತ್ತೆ ಅಂತಂದರೆ, ಆ್ಯಕ್ಚುಲಿ ನಾನು ಹುಟ್ಟಿದ ಎರಡು ಹುಟ್ಟುವಾಗೇನೋ ನಾರ್ಮಲಾಗಿ ಹುಟ್ತೀನಂತೆ ಫ್ರೆಂಡ್ಸ್. ಎರಡು ಕೈ ಕಾಲುಗಳೆಲ್ಲ ಚೆನ್ನಾಗಿ ಇರ್ತಾವಂತೆ. ನನ್ನ ತಂದೆ ತಾಯಿ ಆವಾಗಿನ ದಿನಗಳಲ್ಲಿ ಅವರಿಗೆ ತಿಳುವಳಿಕೆ ಇಲ್ಲ, ಎಜುಕೇಷನ್ ಇಲ್ಲ. ಆವಾಗ ಅವ್ರಿಗೇನು ಗೊತ್ತು ಟೈಮಿಗೆ ಈ ಥರ ಪೋಲಿಯೋ ಅಟ್ಯಾಕ್ ಆಗುತ್ತೆ ಅಂತೇಳ್ಬಿಟ್ಟು. ಅದಾಗಿ ಅವ್ರಿಗೇನು ಗೊತ್ತಿರುತ್ತೆ, ಹಾಗೆ ನಾರ್ಮಲಾಗಿ ಅದೇನೋ ತಿಂಗಳದು ಐದು ತಿಂಗಳದು ಹೇಗೆ ಪೋಲಿಯೋಗಳು ಸೂಜಿ ಅವಾಗೆಲ್ಲ ಇಂಜೆಕ್ಷನ್ ಇತ್ತಂತೆ, ಅದೇ ಥರ ಅವ್ರು ಹಾಕ್ಸಿದ್ದಾರೆ. ಆವಾಗ ನಮ್ಮ ತಾಯಿಯವರು ನನಗೆ ಹೇಳಿರೋ ಪ್ರಕಾರ ಅಂತಂದರೆ, ಏನೋ ಜ್ವರ ಬರುವಾಗ, ಆಮೇಲೆ ಹೆಲ್ತ್ ಸ್ವಲ್ಪ ಹುಷಾರಿಲ್ದಿರುವಾಗ ಅದು ಏನೋ ಒಂದು ಅದಾಗಿಬಿಟ್ಟು ಈ ಥರ ಆಗಿದೆ ತೊಂದರೆ ಅಂತ ಬಿಟ್ಟು ಹೇಳಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ನನಗೆ ಪೋಲಿಯೋ ಅಟ್ಯಾಕ್ ಆಗಿದೆ. ಅದಾಗಿ ನಿಮ್ಮೆಲ್ಲರೂ ಕೇಳ್ಕೊಳ್ಳೋದು, ದಯವಿಟ್ಟು ಸಣ್ಣ ಮಕ್ಕಳು, ಚಿಕ್ಕ ಮಕ್ಕಳಿಗೆ ನೀವೇನು ಹೊಸದಾಗಿ ಬರ್ತಾಗಿರ್ತದೆ, ದಯವಿಟ್ಟು ನಿಮಗೆಲ್ಲ ಕೈ ಮುಗಿದು ಕೇಳ್ಕೊಳ್ತೀನಿ ಫ್ರೆಂಡ್ಸ್. ತಂದೆ ತಾಯಂದಿರಿಗೆ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದು, ಮಗು ಮಾಡ್ಕೊಳ್ಳೋದು ದೊಡ್ಡದಲ್ಲ ಫ್ರೆಂಡ್ಸ್, ಮಕ್ಕಳು ಮಾಡ್ಕೊಳ್ಳೋದು ದೊಡ್ಡದಲ್ಲ, ಆದಷ್ಟು ಜಾಗೃತರಾಗಿರಬೇಕು. ಯಾಕೆಂತಂದರೆ ನೋಡಿ, ನಾವು ಈಗ ಅಂಗವಿಕಲ ನನ್ನ ಕತೆ ಅಂತ ಹೇಳುವಾಗಲೇ ನೀವು ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ತಿಳ್ಕೊಳ್ತೀರ ಫ್ರೆಂಡ್ಸ್. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ತುಂಬ ಜಾಗರೂಕತೆ ಆಗಿರಬೇಕು. ಸರಿ ಸಮಯದಲ್ಲಿ ಮಕ್ಕಳು ಹುಟ್ಟಿದ ನಂತರ ಅವರಿಗೆ ಯಾವ ಇಂಜೆಕ್ಷನು ಏನು ಮಾಡಿಸ್ಬೇಕು, ಪೋಲಿಯೋಗಳು ಅದು ಇದು ಹೆಲ್ತದ್ದು ಏನೇನು ಇದು ಮಾಡ್ತಾರೆ, ಆದಷ್ಟು ಕೇರ್ ತೊಗೊಂಡ್ಬಿಟ್ಟು ನೀವು ಸರಿ ಸರಿಯಾದ ಸಮಯದಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ಬೇಕು ಫ್ರೆಂಡ್ಸ್, ತಂದೆ ತಾಯಂದಿರೇ. ಹಾಗಾಗಿ ಇದು ನಾನು ನಿಮ್ಮಲ್ಲಿ ತುಂಬ ದೊಡ್ಡ ಕಳಕಳಿಯಿಂದ ಹೇಳ್ಕೊಳ್ತೀನಿ, ಆದಷ್ಟು ಕೇರ್ ತಗೊಳ್ಳಿ, ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡು ಸರಿಯಾದ ಟೈಮ್ಗಳಲ್ಲಿ ಇಂಜೆಕ್ಷನ್ಗಳು ಏನಿದೆ ಅವೆಲ್ಲ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮದ್ರಲ್ಲಿ ನಂದು ಇದು ಮನವಿ ಅಂತಲೇ ತಿಳ್ಕೊಳ್ಳಿ, ನನ್ನ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಅದಾಗಿ ಬನ್ನಿ ಹಾಗೆ ಶುರು ಮಾಡೋಣ. ಈ ಥರ ನನಗೆ ನಾನು ಚೆನ್ನಾಗಿ ಬ ಏನು ಬರ್ತು ಚ ಚೆನ್ನಾಗಿ ಆಗಿದೆ, ನನಗೆ ಡೆಲಿವರಿ ಎಲ್ಲ ಚೆನ್ನಾಗಾಗಿದೆ. ಎರಡು ವರ್ಷವರೆಗೆ ಚೆನ್ನಾಗೇ ಇದ್ದೀನಂತೆ. ಎರಡು ವರ್ಷ ಆದಮೇಲೆ ನನಗೆ ಈ ಥರ ಪೋಲಿಯೋ ಅಟ್ಯಾಕ್ ಆಗಿರೋದು. ಆಮೇಲೆ ಹಾಗೆ ನಾನು ನಮ್ಮೂರಲ್ಲಿ ಹಾಗೆ ಬೆಳೀತಾ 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 ನಮ್ಮೂರಲ್ಲಿ ಅದೇ ಹೇಳ್ದಲ್ಲ, ಬಳ್ಳಾರಿ ಹತ್ತಿರ ಗಡಿನಾಡು ನಮ್ಮದು. ದಿನಾಲಿ ಅಲ್ಲಿ ಅಂದರೆ ಚಿಕ್ಕವನಿರುವಾಗ ಅಲ್ಲಿ ಇಲ್ಲಿ ಇದು ಮಾಡಿಕೊಂಡು ನಮ್ಮ ತಂದೆ ತಾಯಿಯವರು ಚಿಕ್ಕವರಿಂದ ನನ್ನ ಹಾಗೆ ಚೆನ್ನಾಗಿ ಏನು ಮಾಡ್ತಾನೆ, ಏನೆಲ್ಲ ಓಡಾಡ್ತಾನೆ ಅಂತ ಹೇಳ್ಬಿಟ್ಟೆಲ್ಲ ಇದು ಮಾಡಿಕೊಂಡು ಯಾವುದೇ ಕಾರಣಕ್ಕೂ ನನಗೆ ವಿಶೇಷ ಆವಾಗ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನ ಇರ್ಬೋದು, ಆದರೆ ನಮ್ಮದು ಹಳ್ಳಿ ಹೇಳಬೇಕಂತಂದರೆ ಪೂರ್ತಿ ಹಳ್ಳಿ, ಬಳ್ಳಾರಿ ಹತ್ತಿರ ಬರುತ್ತೆ ಗಡಿನಾಡು, ಆಂಧ್ರ ಮತ್ತು ಕರ್ನಾಟಕದ ಮಧ್ಯದಲ್ಲಿ ಬರುತ್ತೆ ಹಳ್ಳಿ. ಆವಾಗ ಅವರಿಗೇನು ಗೊತ್ತಿಲ್ಲ, ಈ ಥರ ಏನಾದರೂ ಅಂಗವಿಕಲ ಅಂತಂದರೆ ಅವ್ರಿಗೇನಾದರೂ ಸ್ಪೆಷಲಾಗಿ ಸ್ಕೂಲ್ ಇದೆಯೋ ಅಥವಾ ಯಾವ ಥರ ಎಲ್ಲಿ ಓದಿಸ್ಬೇಕು ಏನು ಅಂತ ಹೇಳ್ಬಿಟ್ಟು ಅವರಿಗೂ ಅಷ್ಟು ಐಡಿಯಾಸು ಅವಾಗೆಲ್ಲ ಇರಲಿಲ್ಲ ಅನ್ಸುತ್ತೆ ಫ್ರೆಂಡ್ಸ್, ಹಳ್ಳಿ ಅಲ್ವಾ. ಆದ್ದರಿಂದ ನಾನು ನಮ್ಮ ಹಳ್ಳಿಯಲ್ಲೇ ಬೆಳಿತೀನಿ. ಹಳ್ಳಿಯಲ್ಲೇ ಬೆಳೆದ್ಬಿಟ್ಟು ಐದನೇ ಕ್ಲಾಸ್ವರೆಗೂ ನಾನು ನಮ್ಮ ಊರಲ್ಲೇ ಸ್ಕೂಲಲ್ಲೇ ಓದ್ತೀನಿ. ಅಲ್ಲಿ ಫ್ರೆಂಡ್ಸ್ ಸ್ಕೂಲ್ ಅಂತ ಹೇಳಿದ್ರೆ ನಮಗೆ ಮೊದಲು ನಮಗೆ ನಾವು ಚಿಕ್ಕಂದ ಸ್ಟಾರ್ಟ್ ಮಾಡಿದಂತಂದರೆ ಈ ಗೋರ್ಮೆಂಟ್ ಸ್ಕೂಲು ಜೊತೆಗೆ ನಮಗೆ ಆರ್ ಡಿ ಟಿ ಅಂತ ಹೇಳ್ಬಿಟ್ಟು ಒಂದು ಸಂಸ್ಥೆ ಇದೆ. ಅದು ತುಂಬ ಒಳ್ಳೆಯ ಸಂಸ್ಥೆ. ಅವ್ರಿಗೆ ಹೇಳಬೇಕಂತಂದರೆ ನಾನು ಹತ್ತು ಬೆರಳು ಜೋಡಿ ನಮಸ್ಕಾರ ಮಾಡಿದ್ರೂ ಸಾಲದು ಫ್ರೆಂಡ್ಸ್. ಇದರ ಬಗ್ಗೆ ನಾನು ನಿಮಗೆ ಮುಂದೆ ಹೇಳ್ತೀನಿ. ಅವರು ನಮಗೆ ತುಂಬ ದೊಡ್ಡ ದೊಡ್ಡ ಹೆಲ್ಪ್ ಅಂದರೆ ತುಂಬ ದೊಡ್ಡ ಹೆಲ್ಪ್ ಮಾಡಿದ್ದಾರೆ ಆರ್ ಡಿ ಟಿ ಸಂಸ್ಥೆಯವರು. ಅದು ನಮಗೆ ಮೊದಲನೇ ಸ್ಟೆಪ್ ಫ್ರೆಂಡ್. ನನ್ನ ನನ್ನ ಬಾಲ್ಯದಲ್ಲಿ ಅದು ನನಗೆ ಫಸ್ಟ್ ಸ್ಟೆಪ್ ಫ್ರೆಂಡ್ಸ್ ಸ್ಕೂಲ್ ಅಂತಂದರೆ. ಆಮೇಲೆ ಇದು ನಾನು ತುಂಬ ಗರ್ವವಾಗಿ ಹೇಳ್ಕೊಳ್ತೀನಿ, ಮೊದಲನೇ ಗುರು ಅಂತಂದರೆ ನನಗೆ ನಮ್ಮ ಸಾರ್ ಸಿದ್ದೇಶ್ ನಾಯ್ಕ್ ಅಂತ ಹೇಳ್ಬಿಟ್ಟು ಅವರು ನನ್ನ ಮೊದಲ ಗುರು, ಮೊದಲ ಟೀಚರ್ ಅವರು. ಅದಾಗಿ ನಮಸ್ಕಾರ ಸರ್, ನನ್ನ ವೀಡಿಯೋ ನೋಡ್ತೀರಂತ ತಿಳ್ಕೊಳ್ತೀನಿ, ದಯವಿಟ್ಟು ನೀವು ನೋಡೇ ನೋಡ್ತೀರಾ ಈ ವಿಡಿಯೋನ. ಅವ್ರ ಹೆಸರು ಸಿದ್ದೇಶ್ ನಾಯ್ಕ್ ಅಂತ ಹೇಳ್ಬಿಟ್ಟು ಅವರು ನನ್ನ ಮೊದಲ ಗುರು. ಬಾಲ್ಯ ದಿನದಲ್ಲಿ ಸ್ಟಾರ್ಟಿಂಗ್ ನಾನು ಸ್ಕೂಲಿಗೆ ಹೋಗಿದ್ದೀನಿ ಅಂತ ಹೇಳಿದ್ರೆ ಅವರು ಮೊದಲನೇ ಟೀಚರ್ ಅಂತಂದರೆ ಸಿದ್ದೇಶ್ ನಾಯ್ಕ್ ಅಂತ ಹೇಳ್ಬಿಟ್ಟು ಅವರಿಗೆ ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದೀನಿ. ನನ್ನ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೂ ಆರ್ ಡಿ ಟಿ ಸಂಸ್ಥೆ ಮತ್ತು ಅದು ಮೊ ಬೆಳಗ್ಗೆ ಏನೋ ಟ್ಯೂಷನ್ ಥರ ಆರ್ ಡಿ ಟಿ ಸ್ಕೂಲ್ ಅಂತಿತ್ತು ಬೆಳಗ್ಗೆ ಮತ್ತು ಸಾಯಂಕಾಲ. ಆಮೇಲೆ ಬೆಳಗ್ಗೆ ಏಳು ಗಂಟೆಯಿಂದ ಒಂದು ಒಂದುವರೆ ಎರಡು ತಾಸು ಇರುತ್ತೆ. ಆರ್ ಡಿ ಟಿ ಸ್ಕೂಲ್ ಮುಗಿಸ್ಕೊಂಡು ಮತ್ತೆ ಗೋರ್ಮೆಂಟ್ ಸ್ಕೂಲಿಗೆ ನಾವು ಜಾಯ್ನ್ ಆಗ್ಬೇಕು ಫ್ರೆಂಡ್ಸ್. ಹಾಗೆ ನಾನು ಅಲ್ಲೆಲ್ಲ ಸ್ಕೂಲಿಗೆಲ್ಲ ಆರ್ ಡಿ ಟಿ ಸ್ಕೂಲ್ ಬೆಳಗ್ಗೆ ಮುಗಿಸ್ಕೊಂಡು ಮತ್ತೆ ಗೋರ್ಮೆಂಟ್ ಸ್ಕೂಲಿಗೆ ಹೋಗ್ತಾಯಿದ್ದೆ. ಅಲ್ಲಿ ಕೂಡ ಸ್ಕೂಲಲ್ಲಿ ಅಲ್ಲಿ ಕೂಡ ಸ್ಕೂಲಲ್ಲೆಲ್ಲ ಹೋಗ್ಕೊಂಡು ಐದನೇ ಕ್ಲಾಸ್ವರೆಗೂ ನಮ್ಮ ಹಳ್ಳಿಯಲ್ಲೇ ಹೆಚ್ ಎಸ್ ತಾಂಡ, ಊರ ಹೆಸರು ಬಂದ್ಬಿಟ್ಟು ಹೆಚ್ ಎಸ್ ತಾಂಡ. ಇದು ಗಡಿನಾಡು, ಬಳ್ಳಾರಿ ಹತ್ತಿರ ಬರುತ್ತೆ, ಬಳ್ಳಾರಿ ಮತ್ತು ಆಂಧ್ರದ ಮಧ್ಯದಲ್ಲಿ ಇರತಕ್ಕಂಥ ಆಂಧ್ರ ಕೊನೆ ಬಾರ್ಡರ್ ಮತ್ತು ಕರ್ನಾಟಕ, ಅದಕ್ಕೆ ಗಡಿನಾಡು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾಗಿ ಹಾಗಾಗಿ ನಾನು ಐದನೇ ಕ್ಲಾಸ್ವರೆಗೆ ನಾನು ಹತ್ತು ಎಚ್ ಎಸ್ ತಾಣದಲ್ಲಿ ಹಳ್ಳಿಯಲ್ಲೇ ಕಲಿತೀನಿ ಫ್ರೆಂಡ್ಸ್. ಆಮೇಲೆ ಮೊದಲು ನಾನು ಸ್ಕೂಲಿಗೆ ಹೋಗ್ತಾಯಿದ್ದೆ ಅಂತ ಹೇಳಿದೆಲ್ಲ, ನಾನು ಅಂಗವಿಕಲನಾಗ್ಬಿಟ್ಟು ನನ್ನ ಮೊಜ ಮೊದಲನೇ ಹೆಜ್ಜೆ ಅಂತಂದರೆ ನನಗೆ ಒಂದು ಕಾಲು ತೊಂದರೆ ಇದೆ ಫ್ರೆಂಡ್ಸ್, ಪೋಲಿಯೋ. ಎರಡು ಕಾಲು ಇಲ್ಲ, ಒಂದು ಕಾಲು ತೊಂದರೆ ಇದೆ, ಎಡಗಾಲು ತೊಂದರೆ ಇದೆ, ಪೋಲಿಯೋ ಒಂದು ಕಾಲಿಗೆ ಅಟ್ಯಾಕ್ ಆಗಿದೆ. ಹಾಗಾಗಿ ನಾನು ನಾನು ಮೊದಲನೇ ಹೆಜ್ಜೆ, ನಾನು ಚಿಕ್ಕವನಿರುವಾಗಲೇ ನಮ್ಮ ಮನೆಯಲ್ಲಿ ತುಂಬ ಕಷ್ಟಪಟ್ಟಿದ್ದಾರೆ ಫ್ರೆಂಡ್ಸ್. ಇವಾಗ ಹೇಗಾದರೂ ಮಾಡಿ ಸರಿ ಮಾಡಬೇಕು ಕಾಲು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅವರೆಷ್ಟು ಪ್ರಯತ್ನ ಮಾಡಿದ್ರು ಆಗಿಲ್ಲ ಫ್ರೆಂಡ್ಸ್. ಒಂದು ಕಾಲಿಗೆ ಪೋಲಿಯೋ ಅಟ್ಯಾಕ್ ಆಗಿದೆ. ತುಂಬ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ತಾಯಿ ತಂದೆ, ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಹಾಗಾಗಿ ಹಾಗೆ ಬಾಲ್ಯ ಕಳೀತೀನಿ. ಮತ್ತು ಮೊದಲನೇ ಹೆಜ್ಜೆ ಏನಂತಂತಂದರೆ ನಾನು ಕೋಲು ಇಟ್ಕೊಂಡು ಓಡಾಡ್ತೀನಿ ಫ್ರೆಂಡ್ಸ್. ಅದು ನಿಮಗೆ ಮುಂದೆ ಒಂದು ಈ ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ನಿಮಗೆ ವಿಡಿಯೋ ನೋಡ್ಬೋದು. ಮೊದಲನೇ ಹೆಜ್ಜೆ ನಾನು ಕೋಲು ಇಟ್ಕೊಂಡು ಓಡಾಡ್ತೀನಿ ಫ್ರೆಂಡ್ಸ್. ಒಂದು ಕೋಲು ಬರುತ್ತಲ್ಲ ಸ್ಟಿಕ್ಕು, ಅದನ್ನು ಇಟ್ಕೊಂಡು ಓಡಾಡ್ತೀನಿ ಫ್ರೆಂಡ್ಸ್. ಆಮೇಲೆ ಕಾಲು ತುಂಬ ಇದು ಇರುತ್ತೆ ಫ್ರೆಂಡ್ಸ್, ಸ್ಟ್ರೇಟಾಗಿರಲ್ಲ. ಒಂದು ಕಾಲು ಸ್ವಲ್ಪ ಮಡಚಿರೋ ಥರ ಇರುತ್ತೆ, ಒಂದು ಕಾಲು ಚೆನ್ನಾಗಿರುತ್ತೆ. ಆ ಕೋಲಲ್ಲೇ ನಾನು ಸುಮಾರು ಒಂದು ಒಂದು ವರ್ಷದಿಂದ ಒಂದು ಹತ್ತು ಹನ್ನೆರಡು ವರ್ಷವರೆಗೂ ನಾನು ಕೋಲಲ್ಲಿ ಕೋಲು ಮೇಲೇ ಓಡಾಡ್ತೀನಿ ಫ್ರೆಂಡ್ಸ್. ಅದು ವಿಡಿಯೋ ನೋಡ್ತೀರಾ, ಕೋಲು ಮೇಲೆ ಓಡಾಡ್ತೀನಿ. ಆಮೇಲೆ ನಮ್ಮ ತಂದೆ, ಆ್ಯಕ್ಚುಲಿ ಹೇಳಬೇಕಂದ್ರೆ ನಮ್ಮ ತಂದೆ ನನ್ನ ಬಗ್ಗೆ ತುಂಬ ಕಷ್ಟಪಟ್ಟಿದ್ದಾರೆ ಫ್ರೆಂಡ್ಸ್. ನನ್ನ ತಾಯಿ ಕೂಡ ಎಲ್ಲಿ ಅವ್ರ ಹತ್ರನೇ ಇರಬೇಕು, ನಾನು ಎಲ್ಲಿ ದೂರ ಹೋಗಂಗಿಲ್ಲ ಫ್ರೆಂಡ್ಸ್, ಅವ್ರ ಹತ್ರನೇ ಇರಬೇಕು. ಎಲ್ಲಿ ಒಂದು ಬೇರೆ ಊರಿಗೆ ಹೋಗಿರ್ತೀವಿ ಅಂದ್ರೂ ಅವರು ಬಿಡ್ತಾಯಿಲ್ಲ ಫ್ರೆಂಡ್ಸ್. ಏನೇ ಇರಲಿ ನೀನು ಊಟ ಮಾಡು ಮಾಡದೇ ಇರು, ಮನೇಲಿ ಇರಬೇಕು, ನಮ್ಮ ಹತ್ರನೇ ಇರಬೇಕು ಅಂತ ಹೇಳ್ತಾರೆ ಫ್ರೆಂಡ್ಸ್. ನಾನು ತುಂಬ ರಿಲೇಷನ್ ಅಂದರೆ ನಮ್ಮ ಅಕ್ಕವರು ಮನೆಗೆ ನಾನು ಚಿಕ್ಕವನಿಂದನೇ ಫ್ರೆಂಡ್ಸ್, ನಾನು ನಮ್ಮ ಅಕ್ಕ ಅಂದರೆ ತುಂಬ ಇಷ್ಟ. ನಮ್ಮ ಅಕ್ಕ ಭಾವರು ಅವರು ನಮಗೆ ಎರಡನೇ ತಂದೆ ತಾಯಿ ಇದ್ದಂಗೆ. ನಾನು ಚಿಕ್ಕವನಿಂದನೂ ಫ್ರೆಂಡ್ಸ್ ಒಂದು ಏಳೆಂಟು ವರ್ಷದಿಂದ ನನಗೆ ಯಾವಾಗ ಸ್ವಲ್ಪ ಬುದ್ಧಿ ಬಂದಿದೆ ಆವಾಗಿಂದ ನಾನು ಚಿಕ್ಕವರಿರೋ ನಾನು ಅಂದರೆ ಆವಾಗ ಒಂದು ಎಂಟು ಒಂಬತ್ತು ಹತ್ತು ವರ್ಷ ಆಗಿರ್ಬೋದು ಫ್ರೆಂಡ್ ನನಗೆ. ಆವಾಗ ನಮ್ಮ ದೊಡ್ಡಕ್ಕನ ಮದುವೆ ಮಾಡಿಕೊಟ್ಟಿದ್ದಾರೆ. ಆವಾಗಿಂದ ನಾನು ನಮ್ಮ ಅಕ್ಕ ಅಂದರೆ ತುಂಬ ಜೀವ ಪ್ರಾಣ. ಜಾಸ್ತಿ ನಾನು ಅವ್ರ ಹತ್ರ ಇರಲಿಕ್ಕೆ ಇಷ್ಟಪಡ್ತಿದ್ದೆ ಫ್ರೆಂಡ್ಸ್ ನಾನು. ಅದಾಗಿ ಅಂದರೆ ನಮ್ಮ ತಾಯಿ ನಮಗೆ ಬಿಡ್ತಿರಲಿಲ್ಲ, ಅಲ್ಲಿ ಹೋದರೆ ಇಲ್ಲಿ ಇರಬೇಕು ಇವನು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ನಮ್ಮ ಅಕ್ಕವ್ರ ಮನೆಗೆ ಹೋಗಲಿಕ್ಕೆ ತುಂಬ ಇಷ್ಟಪಡ್ತಿದ್ದೆ, ಅವ್ರ ಹತ್ರನೇ ಇರೋಕ್ಕೆ ಜ ಅವ್ರ ಮನೆಗೆ ಹೋಗ್ತಾಯಿದ್ದೆ ಫ್ರೆಂಡ್ಸ್. ಆದರೂ ನಮ್ಮ ತಂದೆ ತಾಯಿಗಳು ನಮಗೆ ಬಿಟ್ಟು ಇರೋಕ್ಕೆ ಆಗ್ತಿರಲಿಲ್ಲ ಅವರು. ಅಲ್ಲಿ ಒಂದು ಎರಡು ದಿನ ನಾಲ್ಕು ದಿನ ಇರ್ತಿದ್ದೆ, ಮತ್ತು ವಾಪಸ್ ಬರ್ತಿದ್ದೆ. ಆಮೇಲೆ ಸ್ಕೂಲಿಗೆ ಹೋಗ್ತಾಯಿದ್ದೆ ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ. ಆಮೇಲೆ ಈ ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ ಫ್ರೆಂಡ್ಸ್.
ನಾನು ಕೋಲ್ ಮೇಲೆ ಓಡಾಡ್ತೀನಿ ಅಂತಿದ್ದೆಲ್ಲ. ತುಂಟತನ ಅಂದರೆ ಫ್ರೆಂಡ್ಸ್ ಅಷ್ಟು ಇಷ್ಟ ಅಲ್ಲ ತುಂಟತನಗಳು. ನಮ್ಮ ತಾಯಿಯವರು ನನಗೆ ಏನೇನು ತೊಗೊಂಡು ಹೊಡಿತಿದ್ದಾರೋ ಗೊತ್ತಿಲ್ಲ ಫ್ರೆಂಡ್ಸ್. ಅಂದರೆ ಅವಾಗೆಲ್ಲ ತುಂಬ ತುಂಟತನ ಫ್ರೆಂಡ್ಸ್. ಹುಡುಗರ ಜೊತೆ ಸ್ಕೂಲಿಗೆ ಹೋಗೋದು, ಆಮೇಲೆ ಓದ್ಲಿಕ್ಕಂತಂತೂ ಅದ್ರ ಬಗ್ಗೆ ಏನು ಹೇಳಲೇಬೇಡಿ ನೀವು. ಯಾಕಂತಂದರೆ ನನಗೆ ಓದಲಿಕ್ಕೂ ಬರ್ತಿರಲಿಲ್ಲ, ಐದನೇ ಕ್ಲಾಸ್ವರೆಗೂ ಓದಲಿಕ್ಕೂ ಬರ್ತಿರಲಿಲ್ಲ, ಬರೀಲಿಕ್ಕೂ ಬರ್ತಿರಲಿಲ್ಲ. ಸುಮ್ಮನೆ ಆಟ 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 ಅಂದರೆ ಆಟ ಆಟ. ಹಾಗೆ ಆಟಗಳೇ ಜಾಸ್ತಿ ಆಡ್ತಿದ್ದೆ. ಆಟದಲ್ಲಿ ಅಂತೂ ನಾನು ಅಂಗವಿಕಲ ಇದ್ದೀನಿ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಯಾವ ಆಟನೂ ನಾನು ಬಿಟ್ಟಿಲ್ಲ ಫ್ರೆಂಡ್ಸ್. ಅಂತಂದರೆ ನೋಡಿ, ಈ ಗೋಲಿ ಆಡೋದ್ರಿಂದ ಹಿಡಿದು ಮತ್ತು ಈ ಕ್ರಿಕೆಟ್ ಆಡೋದ್ರಿಂದ ಹಿಡಿದು, ಆಮೇಲೆ ಗಿಲ್ಲಿ ದಂಡ ಇಂದ ಹಿಡಿದು, ಆಮೇಲೆ ಆ ಟೈರ್ಗಳು ಓಡಿಸೋದ್ರಿಂದ ಹಿಡಿದು, ಒಂದು ಆಟಗಳು ಬಿಟ್ಟಿಲ್ಲ ಫ್ರೆಂಡ್ಸ್. ಎಲ್ಲ ಆಟಗಳನ್ನು ಆಡಿದ್ದೀನಿ. ಆಮೇಲೆ ನಾನು ಅಂಗವಿಕಲನಾಗಿದ್ದರೂ ಕೂಡ ಏನೋ ಒಂದು ಅಂದರೆ ನಮ್ಮ ಹಳ್ಳಿ ಅಲ್ವಾ, ಆ ದೊಡ್ಡ ಮರಗಳು ಎಲ್ಲಿರ್ತವೆ ಅಲ್ಲಿ ಹಗ್ಗಗಳು ತೊಗೊಂಬಿಟ್ಟು ಜೋಕಾಲಿ ಆಡ್ಕೊಂಡು ಇರೋದು ಫ್ರೆಂಡ್ಸ್. ಸ್ಕೂಲಲ್ಲಿ ಹೋಗ್ತಿದ್ದೆ, ಆದರೆ ಆಟಗಳ ಕಡೆ ಜಾಸ್ತಿ ಗಮನ ಇತ್ತು ಫ್ರೆಂಡ್ಸ್. ಹಾಗಾಗಿ ಹಗ್ಗಗಳು ತೊಗೊಂಬಿಟ್ಟು ಜೋಕಾಲಿ ಹಾಕ್ಕೊಂಡು ಆಡೋದು. ಆಮೇಲೆ ನಮ್ಮ ತಾಯಿಯವ್ರು ಬಂದು ಹೊಡೆಯೋದು, ನಮ್ಮ ತಂದೆಗಳಂತೂ ಅಂದರೆ ಫ್ರೆಂಡ್ಸ್ ಸ್ಕೂಲ್ ಹೋಗ್ತಿದ್ದೆ, ತಪ್ಪಿಸ್ತಿರಲಿಲ್ಲ, ತುಂಬ ಕಡಿಮೆ, ತಪ್ಪಿಸೋದಂದ್ರೆ ತುಂಬ ಕಡಿಮೆ. ನಮ್ಮ ತಂದೆ ಕೂಡ ತುಂಬ ಸ್ಟ್ರಿಕ್ಟ್ ಇದ್ದರು. ಒಂದಿನ ಫ್ರೆಂಡ್ಸ್ ಹೇಳ್ತೀನಿ ನಿಮಗೆ, ಸ್ಕೂಲಿಗೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು, ಹಳ್ಳಿಗಳಲ್ವ, ಸ್ಕೂಲಿಗೆ ಗೋರ್ಮೆಂಟ್ ಸ್ಕೂಲಿಗೆ ಹೋಗಿ, ನಾನು ಗೋರ್ಮೆಂಟ್ ಸ್ಕೂಲಲ್ಲಿ ಓದಿರೋದು. ಆ ಸ್ಕೂಲಿ ಟೀಚರ್, ನಮ್ಮ ಟೀಚರ್ಗಳು ಅವಾಗ ಏನು ಮಾಡ್ತಿದ್ರು ಅಂದರೆ ಮನೆ ಮನೆಗೆ ಬರ್ತಾಯಿದ್ರು, ಹುಡುಗರೆಲ್ಲ ಸ್ಕೂಲಿಗೆ ಬರ್ತಾಯಿದ್ದಾರಾ ಇಲ್ಲ ಅಂತ. ದಿನಾಲಿ ನಮ್ಮ ಟೀಚರ್ಗಳು ನಮ್ಮ ಹಳ್ಳಿಯಲ್ಲಿ ಊರು ತುಂಬ ಪೂರ್ತಿ ಎಲ್ಲ ಮನೆಗಳು ಮನೆಗಳಿಗೆ ಬಂದ್ಬಿಟ್ಟು ಕೇಳೋರು, ಯಾವ ಮಕ್ಕಳು ಬಂದಿದ್ದಾರೆ ಮಕ್ಕಳು ಬರಲಿಲ್ಲ ಅಂತ. ಒಂದಿನ ಏನಾಗ್ಬಿಟ್ಟಿದೆ, ನಮ್ಮ ತಂದೆಯವ್ರಿಗೆ ಹೇಳಿದ್ದಾರೆ, ಎಲ್ಲಿ ನಿಮ್ಮ ಮಗ ಸ್ಕೂಲಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಅದೇನು ನಮ್ಮ ತಂದೆಗೆ ಏನಾದರೂ ಹೇಳಿದಾರೋ ಏನೋ ನನಗೆ ಗೊತ್ತಿಲ್ಲ. ಅದನ್ನು ನೋಡ್ಕೊಂಡು ಫ್ರೆಂಡ್ಸ್ ನಾನು ಏನು ಮಾಡಿಬಿಟ್ಟಿದ್ದೀನಿ, ಆವತ್ತಿನ ದಿನ ನಮ್ಮ ಬ್ರದರ್ ತಿಪ್ಪೇಸ್ವಾಮಿ ನಾಯಕ್ ಅಂತ ಹೇಳ್ಬಿಟ್ಟು ಅವ್ರ ಜೊತೆಗೆ, ಅವರು ಕುರಿ ಕಾಯ್ತಿದ್ರು, ಅವ್ರ ಜೊತೆಗೆ ಕುರಿಗೆ ಹೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಕುರಿಗೆ ಹೋಗ್ಬಿಟ್ಟಿದ್ದೀನಿ, ಗುಡ್ಡಕ್ಕೆ ಹೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಗುಡ್ಡಕ್ಕೆ ಹೋಗಿದ್ರು ನಮ್ಮ ಅಪ್ಪವ್ರು ಊರೆಲ್ಲ ಹುಡ್ಕಾಡಿದ್ದಾರೆ. ಆಮೇಲೆ ಅದು ಗುಡ್ಡ ನಮ್ಮ ಹೊಲದ ಪಕ್ಕದಲ್ಲೇ ಇದೆ, ಹಿಂದೆ ಇದೆ. ಆ ಕಡೆ ಹೋಗ್ಬಿಟ್ಟಿದ್ದೀನಿ. ಅವರು ಕೂಗ್ತಾವ್ರೆ ಕೂಗ್ತಾವ್ರೆ. ಆಮೇಲೆ ನಾವು ಅಲ್ಲಿ ಅದು ಇದು ಅಲ್ಲಿ ಹೋಗಿ ಯಾವುದೋ ಒಂದು ಹಾಡುಗಳು ನಮಗೇನಂತಂದರೆ, ನನಗೆ ಅವಾಗ ತುಂಬ ಹುಚ್ಚು, ಈ ಕಾಡುಗಳು ಸುತ್ತಾಡಬೇಕು, ಹೊಲದಲ್ಲಿ ಓಡಬೇಕು ಅಂತ ಹೇಳ್ಬಿಟ್ಟು ಅವೆಲ್ಲ ಅವಾಗ ಜಾಸ್ತಿ ಹುಚ್ಚು. ಹಾಗಾಗಿ ನಾನು ತಿಪ್ಪೇಶ್ ನಾಯ್ಕ್ ತಿಪ್ಪೇಸ್ವಾಮಿ ನಾಯಕ್ ಅಂತ ಹೇಳ್ಬಿಟ್ಟು ಅವ್ರ ಜೊತೆಗೆ ಕುರಿಗೆ ಹೋಗ್ಬಿಟ್ಟಿದ್ದೀನಿ. ನಮ್ಮ ತಂದೆ ಅಲ್ಲಿಂದ ಕೂಗ್ತಾರೆ ಕೂಗ್ತಾರೆ ಕೂಗ್ತಾರೆ. ಆಮೇಲೆ ನಾನೆಲ್ಲ ಅಬ್ಸರ್ವ್ ಮಾಡಿ ಯಾರು ಅಂತ ಹೇಳ್ಬಿಟ್ಟು ನೋಡಿಕೊಂಡು ದೂರ ಇತ್ತು ಫ್ರೆಂಡ್ಸ್, ಅಂದರೆ ಕೂಗೋದು ಕೇಳಿಸ್ತಾ ಇತ್ತು. ಹಾಗಾಗಿ ಗೊತ್ತಾಯಿತು ಇವರೇ ಇರ್ಬೇಕಂತ. ಹಂಗೆ ಫ್ರೆಂಡ್ಸ್ ಹುಡ್ಕೊಂಡು ಬಂದಿದ್ದಾರೆ. ನನ್ನ ಲೈಫಲ್ಲಿ ಫ್ರೆಂಡ್ಸ್ ಇವತ್ತು ನನಗೆ ಮೂವತ್ತೈದು ವರ್ಷ. ನಮ್ಮ ತಂದೆಯವರು ಅವತ್ತು ಫ್ರೆಂಡ್ಸ್ ನನಗೆ ಹೊಡೆದಿದ್ದಂತಂದರೆ ಸ್ಕೂಲಿಗೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ತಂದೆಯವರು ಇಲ್ಲ, ಅವತ್ತು ನನಗೆ ನಮ್ಮ ತಂದೆಯವರು ಒಂದು ಏಟು ಹೊಡೆದಿದ್ರು ಫ್ರೆಂಡ್ಸ್. ಸ್ಕೂಲಿಗೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಕೋಲಿದ್ರ ನನಗೆ ಅವತ್ತು ಹೊಡೆದಿದ್ರು ಫ್ರೆಂಡ್ಸ್. ನನಗೆ ಅದು ಅದೇ ಲಾಸ್ಟ್ ಫ್ರೆಂಡ್ ನನ್ನ ತಂದೆ ಒಂದೇ ಏಟು ಫ್ರೆಂಡ್ ನನಗೆ ಹೊಡೆದಿದ್ದು. ನನಗೆ ಎಂದಿಗೂ ಇದು ಮಾಡಿಲ್ಲ, ಸ್ಕೂಲಿಗೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಆವಾಗ ಒಂದು ಏಟು ಹೊಡೆದಿದ್ರು ಫ್ರೆಂಡ್ಸ್ ಅಂತ ಹೇಳ್ತಾ ತುಂಬ ಇದಾಗುತ್ತೆ ಫ್ರೆಂಡ್ಸ್. ಯಾಕೆಂದರೆ ಈ ನಮ್ಮ ತಂದೆಯವರಿಲ್ಲ, ಅದಾಗಿ ನಿಮಗೆ ಇದು ಶೇರ್ ಮಾಡುವಾಗ ನನಗೆ ಅದು ಕಣ್ಮುಂದೆ ಬಂತು ಫ್ರೆಂಡ್ಸ್. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ತಂದೆ ತಾಯಿನ ಪ್ರೀತಿಸಿ. ನಿಮ್ಗೆ ಏನೇ ಕಷ್ಟಗಳು, ನೀವೇನೇ ಕೆಲಸ ಮಾಡ್ತೀನಿ ಅಂತಂತಂದರೆ ನಿಮ್ಮ ತಂದೆ ತಾಯಿಯವರ ಆಶೀರ್ವಾದ ಇಲ್ಲದೆ ಯಾವುದೇ ಕಾರಣಕ್ಕೂ ಆಗಲ್ಲ ಫ್ರೆಂಡ್ಸ್. ನೀವು ಎಲ್ಲೇ ಹೋಗಿ, ನೀವು ಯಾವುದೇ ಗೂಗಲಿಗೆ ಹೋಗಿ, ಯಾವ್ದು ಎಲ್ಲಿ ಪ್ರಪಂಚ ಇಡೀ ಬ್ರಹ್ಮಾಂಡ ಸುತ್ಕೊಂಬಂದಿನಂದ್ರೆ ಫ್ರೆಂಡ್ಸ್, ತಂದೆ ತಾಯಿ ಆಶೀರ್ವಾದ ಇಲ್ಲದೆ ಸಕ್ಸಸ್ ಆಗಿರೋನು ಈ ಭೂಮಿ ಮೇಲೇ ಇಲ್ಲ ಫ್ರೆಂಡ್ಸ್. ಅದಾಗಿ ಹೇಳ್ತೀನಿ, ತಂದೆ ತಾಯಿನ ದಯವಿಟ್ಟು ಗೌರವಿಸಿ, ಪೂಜಿಸಿ, ಅವರನ್ನು ಖುಷಿಪಡಿಸಿ ಫ್ರೆಂಡ್ಸ್. ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಅವರಿಗೆ ತೊಂದರೆ ಕೊಡಬೇಡಿ ಫ್ರೆಂಡ್ಸ್. ನಾನು ಇದರ ಬಗ್ಗೆ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್ ಇನ್ನು ಮುಂದೆ ವಿಡಿಯೋದಲ್ಲಿ, ತಂದೆ ತಾಯಿಯವರು ನಮಗೆ ಹೇಗೆಲ್ಲ ಪಾಲನೆ ಪೋಷಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ಓಕೆ, ನಾವು ಸ್ಟೋರಿಲಿ ಮುಂದೆ ವರ್ಸೋಣ. ಹಾಗಂತ ಹೇಳಿ ಮತ್ತೆ ಏನಾಯಿತು ಆಮೇಲೆ ಅವತ್ತು ಫ್ರೆಂಡ್ಸ್ ನಮ್ಮ ತಂದೆಯವರು ನನಗೆ ಒಂದು ಏಟು ಹೊಡೆದಿದ್ದು. ಅದಾದಮೇಲೆ ಯಾವತ್ತಿಗೂ ನಮ್ಮ ತಂದೆಯವರು ನನಗೆ ಹೊಡೆದಿಲ್ಲ ಫ್ರೆಂಡ್ಸ್. ಹಂಗಾಗಿ ಮತ್ತೆ ನೆಕ್ಸ್ಟ್ ಅಲ್ಲಿಂದ ಕರ್ಕೊಂಬಂದರು ಫ್ರೆಂಡ್ಸ್. ಕರ್ಕೊಂಬಂದು ಸ್ಕೂಲಿಗೆ ಹಂಗಂತ ಹೇಳ್ತಾ ಆ ಸ್ಕೂಲಲ್ಲಿ ಕರ್ಕೊಂಬಂದು ಸ್ಕೂಲಲ್ಲಿ ಅವತ್ತು ಸೇರಿಸಿದ್ರು. ಮತ್ತು ನಾನು ಸ್ಕೂಲಿಗೆ ಅಂತಂದರು ಫ್ರೆಂಡ್ಸ್ ಏನಿಲ್ಲ, ಸುಮ್ಮನೆ ಬುಕ್ಕಲ್ಲಿ ಅದು ಇದು ಬರೀ ನೋಡ್ಕೊಂಡು ಬರಿತಾಯಿದ್ದೆ. ಅವಾಗ ಹ್ಯಾಂಡ್ ರೈಟಿಂಗ್ಗಳಿಗೂ ಅಷ್ಟು ಚೆನ್ನಾಗಿರ್ತಿರಲಿಲ್ಲ. ಸುಮ್ಮನೆ ನಮ್ಮ ದೋಸ್ತರು ಹೇಳಿದ್ರೆ, ಅಂದರೆ ನನ್ನ ಸ್ಕೂಲಲ್ಲಿ ಚಡ್ಡಿ ದೋಸ್ತ ಅಂದರೆ ನಮ್ಮ ಬ್ರದರೇ ಫ್ರೆಂಡ್ಸ್, ಅವನು ರಮೇಶ್ ನಾಯ್ಕ್ ಅಂತ ಹೇಳ್ಬಿಟ್ಟು, ಅವ್ನು ನನ್ನ ಚಡ್ಡಿ ದೋಸ್ತ. ಹಲೋ ದೋಸ್ತ, ಈ ನಾನು ವೀಡಿಯೋ ನೋಡ್ತೀನಿ ಅಂತ ಹೇಳ್ತೀನಿ. ರಮೇಶ್ ನಾಯ್ಕ್ ಫ್ರೆಂಡ್ಸ್ ನನ್ನ ಚಡ್ಡಿ ದೋಸ್ತ. ನನ್ನ ವೀಡಿಯೋ ಸಿಕ್ಕೇ ಸಿಗುತ್ತೆ ದೋಸ್ತ, ನೋಡು ಅಂತ ಹೇಳ್ತೀನಿ. ಒಳ್ಳೆಯ ದೋಸ್ತ ಫ್ರೆಂಡ್ಸ್, ಲೈಫ್ ಟೈಮ್ ದೋಸ್ತ ಫ್ರೆಂಡ್ಸ್. ಯಾಕಂದರೆ ನಾನು ಚಿಕ್ಕವನಿಂದ ಹಿಡಿದು ಅವನ ಜೊತೇಲಿ ನಾವು ಸಣ್ಣವರಿಂದ ಇರುವಾಗ ಇಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ಕೊಂಡು ಹತ್ತನೇ ಕ್ಲಾಸ್ವರೆಗೆ ಫ್ರೆಂಡ್ಸ್ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ಕೊಂಡು ಬೆಳೆದೀವಿ ನಾವು. ಒಂದೇ ಬೆಡ್ಸಲ್ಲಿ ಬೆಡ್ಶೀಟಲ್ಲಿ ಮಾಡ್ಕೊಂಡು ಬೆಳೆದಿದ್ದೀವಿ. ರಮೇಶ್ ನಾಯ್ಕ್ ಅಂತ ಹೇಳ್ತಾ, ಹಾಯ್ ರಮೇಶ್ ನಾಯ್ಕ್, ಮತ್ತೆ ನಾನು ನಿನಗೆ ಹಾಯ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋ ಸಿಕ್ಕೇ ಸಿಗುತ್ತೆ, ನೋಡ್ತೀನಿ ಅಂತ ಹೇಳ್ತೀನಿ. ಆಮೇಲೆ ಈಗ ಅವರು ಕೆಲಸ ಮಾಡ್ತವ್ರೆ, ಕೆಲಸಗಳೆಲ್ಲ ಚೆನ್ನಾಗಿ ಆಗಲಿ, ಆಲ್ the best ಅಂತ ಹೇಳ್ತಾ ಒಳ್ಳೆ ಒಳ್ಳೆ ಕೆಲಸ ಮಾಡು, ಚೆನ್ನಾಗಿ ಬೆಳಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ಚಡ್ಡಿ ದೋಸ್ತ ಹಾಗೆ ನಾಲ್ಕೈದು ರಮೇಶ್ ನಾಯ್ಕು ಚಡ್ಡಿ, ನನ್ನ ಚಡ್ಡಿ ದೋಸ್ತ ಫ್ರೆಂಡ್ಸ್. ಹಾಗೆ ನಮ್ಮ ನಾವು ಬ್ರದರ್ಸು, ಆಮೇಲೆ ಅಕ್ಕಪಕ್ಕದ ಮನೆಯವರು. ಅವ್ನು ಬಿಟ್ಟು ನಾನು ಎಲ್ಲಿ ಹೋಗ್ತಿರ್ಲಿಲ್ಲ ಫ್ರೆಂಡ್ಸ್. ಅವ್ರ ಜೊತೆಯಲ್ಲಿ ಹೊಲಕ್ಕೆ ಹೋಗೋದು, ಆಮೇಲೆ ಕುಂಟಿ ಕೂರಿಗೆ ಹೊಡಿತಾರಲ್ಲ ಫ್ರೆಂಡ್ಸ್, ಎಲ್ಲ ಎಂಜಾಯ್ ಮಾಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ತಿಪ್ಪೇಸ್ವಾಮಿ ನಾಯ್ಕ ಅಂತ ಹೇಳಿದಾಗ ಕೂರಿಗೆ ಹೋಗಿದ್ದೀನಿ. ಇನ್ನೊಬ್ಬರು ಸತ್ಯರಾಜ್ ಅಂತ ಹೇಳ್ಬಿಟ್ಟು ಹಾಯ್ ಅಣ್ಣಯ್ಯ, ಅವು ಕೂಡ ಸತ್ಯರಾಜ್ ಅಂತಂದರೆ ಅವ್ರ ಹೆಸರು ನಾವೀಗ ನಾಗಿ ನಾಗಿ ಅಂತ ಕರಿತೀವಿ. ಅವನಂದರೆ ನಾನು ಚಿಕ್ಕವನಿರುವಾಗಂತೂ ತುಂಬ ಇಷ್ಟ ಆಗ್ತಿದ್ದ ಫ್ರೆಂಡ್ಸ್. ಅವು ಸ್ಕೂಲ್ ಹೋಗಲ್ಲ ಅಂತ ಹೇಳ್ಬಿಟ್ಟು ಅವರು ತುಂಬ ತರಲೆ ಮಾಡ್ತಿದ್ದೆ ಫ್ರೆಂಡ್ಸ್. ಚಿಕ್ಕವನಿರುವಾಗ ಸ್ಕೂಲಿಗೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಸ್ಟೆಲ್ ಹಾಕ್ತಿದ್ರು. ಆವಾಗ ಆವಾಗ ಬರ್ತಿರುವಾಗ ಅವನ ಹತ್ರ ಹೋಗ್ತಿದ್ದೆ ಫ್ರೆಂಡ್ಸ್. ತುಂಬ ಅಂದರೆ ಫ್ರೆಂಡ್ಸ್, ಇದು ಚಿಕ್ಕವರಿದ್ದ ನೆನಪುಗಳು ಸಾಕಷ್ಟು ಇದು ಆಗುತ್ತೆ ಫ್ರೆಂಡ್ಸ್. ನಾಗಿ ಅಂತ ಹೇಳ್ಬಿಟ್ಟು ಹಾಯ್ ನಾಗಿ ಅಣ್ಣಯ್ಯ, ನನ್ನ ವೀಡಿಯೋ ಸಿಕ್ಕೇ ಸಿಗುತ್ತೆ ನೋಡು, ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊ. ಇನ್ನು ಇನ್ನೂ ಒಳ್ಳೆ ಒಳ್ಳೆ ಚಾನಲ್ಗಳು ಬಿಡ್ತಾ ಇರ್ತೀನಿ, ಇನ್ನು ಒಳ್ಳೆ ಒಳ್ಳೆ ವೀಡಿಯೋಗಳು ಬಿಡ್ತಾ ಇರ್ತೀನಿ ಅಂತ ಹೇಳ್ತಾ ಈ ಥರ ಹೇಳ್ತಿದ್ದು ಫ್ರೆಂಡ್ಸ್. ಆಮೇಲೆ ಐದನೇ ಕ್ಲಾಸ್ವರೆಗೆ ನಾನು ಓದ್ತಿರೋದ್ರಲ್ಲಿ ಇದು ಒಂದಾಯ್ತು. ಆಮೇಲೆ ಇನ್ನೊಂದು ನಮ್ಮ ಅವರು ನಮ್ಮ ಜಗದೀಶ್ ನಾಯಕ್ ಅಂತ ಹೇಳ್ಬಿಟ್ಟು, ಚಂದ್ರ ನಾಯಕ್ ಅಂತ ಹೇಳ್ಬಿಟ್ಟು, ಅವರು ಎರಡು ಜನ ಬ್ರದರ್ಸ್ ಫ್ರೆಂಡ್ಸ್. ಅವರು ಅವರು ಕೂಡ ನಾವು ನಾನು ಚಿಕ್ಕವರಿರುವಾಗ ನಾವು ನಮ್ಮ ಹಳ್ಳಿಯಲ್ಲೇ ಓದ್ತಾಯಿದ್ವಿ. ಅವರು ನಮ್ಮ ಚಿಕ್ಕಪ್ಪ, ಸ್ವಂತ ನಮ್ಮ ಚಿಕ್ಕಮ್ಮನ ಮಗ ಜಗದೀಶ್ ನಾಯಕ್ ಅಂತ ಹೇಳ್ಬಿಟ್ಟು, ಹಾಯ್ ಜಗದೀಶ್ ನಾಯಕ್ ಚಂದ್ರಣ್ಣ. ಆಮೇಲೆ ನನ್ನ ತಮ್ಮ ಸುರೇಶ್ ನಾಯಕ್ ಅಂತ ಹೇಳ್ಬಿಟ್ಟು, ಹಾಯ್ ಸುರೇಶ. ಸುರೇಶ ಮತ್ತು ನಾನು, ಸೂರ್ಯ ಮತ್ತು ರಮೇಶ್, ನಾವು ಮೂವರು ಒಂದೇ ಕ್ಲಾಸ್ಮೇಟ್, ಒಂದೇ ಸ್ಕೂಲಲ್ಲಿ ಓದ್ತಾಯಿದ್ವಿ. ಎಲ್ಲರೂ ಚಿಕ್ಕವರು ತುಂಬ ಒಳ್ಳೆ ಫ್ರೆಂಡ್ಸ್, ಚೆನ್ನಾಗಿ ಆಟ ಆಡಿಕೊಂಡೇ ಇದು ಮಾಡ್ತಿದ್ವಿ friends. Hi Suresh, hi Jagadish, hi Chandranna, ಇವರೆಲ್ಲ ನಮ್ಮ ಫ್ರೆಂಡ್ಸ್, ಹಾಯ್ ಹೇಳ್ತಾ ಇದ್ದೀನಿ. ಇವರು ಚಂದ್ರನಾಯ್ಕ್, ಜಗದೀಶ್ ನಾಯ್ಕ್ ಅಂತ ಏನು ಹೇಳ್ದಲ್ಲ ಫ್ರೆಂಡ್ಸ್, ಇವರು ನನಗೆ ಅಂದರೆ ಅವರು ಬಳ್ಳಾರಿಯಲ್ಲಿ ಓದ್ತಾಯಿದ್ರು, ನಾನು ಹಳ್ಳಿಯಲ್ಲಿ ಇರ್ತಿದ್ದಲ್ಲ. ಅವ್ರು ಬಳ್ಳಾರಿಯಿಂದ ನಮ್ಮೂರಿಗೆ ಬರ್ತಿದ್ರು. ಒಂಥರ ನನಗೆ ಫಾರಿನಿಂದ ಬರುವಾಗ ಹೇಗೆ ಫಾರಿನರ್ಸನ್ನು ಈಗೆಲ್ಲ ನಾವು ನೋಡ್ತೀವಿ, ಅಷ್ಟು ಫೀಲ್ ಆಗ್ತಿತ್ತು ಫ್ರೆಂಡ್ಸ್ ನನಗೆ. ಒಂಥರ ಫಾರಿನರ್ ಅಂದರೆ ಅವ್ರ ಮನೆಗೆ ಹೋಗಾಗ ನೋಡ್ಕೊಂಡು ಆದ್ರೆ ಖುಷಿ ಆಗ್ತಿತ್ತು ನನಗೆ. ಇವು ಅಂದರೆ ಅವರು ಸಿಟಿಯಲ್ಲಿ ಹೋಗ್ತಾಯಿದ್ರು, ನಾವು ಹಳ್ಳೀಲಿ ಇರ್ತಿದ್ವಿ. ಹಾಗಾಗಿ ನಾನು ಅವರು ಊರಿಂದ ಬಂದಾರಂದರೆ ಹೆಂಗಾದರೂ ಅಲ್ಲೇ ಮನೆ ಹತ್ರ ಆ ಕಡೆ ಈ ಕಡೆ ಸುತ್ತಾಡ್ಕೊಂಡು ಓಡಾಡ್ಕೊಂಡು ಇರೋದಲ್ವ, ಹಾಗಾಗಿ ನಾನು ಅವ್ರನ್ನ ನೋಡ್ತಾಯಿದ್ದೆ.
ಅವರು ಬಂದಿದ್ದಾರೆ ಅಂದರೆ ಒಂಥರ ನನಗೆ ಫಾರಿನ್ನಿಂದ ಬಂದ್ರಪ್ಪ ಫಾರಿನರ್ಸ್ ಅನ್ನೋ ಫೀಲಿಂಗಲ್ಲೇ ನಾವು ನೋಡ್ತಾಯಿದ್ರೆ ತುಂಬ ಇಷ್ಟಪಡ್ತಾಯಿದ್ದೆ. ಹಾಗೆ ಬರ್ತಾ ಬರ್ತಾ ಚಿಕ್ಕವರಿಂದ ನಾವು ದೋಸ್ತರಾಗಿದ್ವಿ, ಈಗಲೂ ದೋಸ್ತರಾಗಿದ್ದೀವಿ. ಜಗದೀಶ್ ನಾಯಕ್ ಮತ್ತು ಸೂರ್ಯ ನಾಯಕ್, ಸುರೇಶ್ ನಾಯಕ್ ಎಲ್ಲರಿಗೂ ಎಲ್ಲರೂ ಕೆಲಸ ಮಾಡ್ತಿದ್ರೆ ಆಲ್ the best ಅಂತ ಹೇಳ್ತಾ ಒಳ್ಳೆಯದಾಗಿ ಬೆಳೀರಿ, ಚೆನ್ನಾಗಿರಿ ಅಂತ ಹೇಳ್ತೀನಿ. ಹಾಗೂ ನಿಮ್ಮೆಲ್ಲರಿಗೂ ನನ್ನ ವೀಡಿಯೋ ಸಿಗುತ್ತೆ, ನೋಡೇ ನೋಡ್ತೀರಾ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ನನ್ನ ವೀಡಿಯೋ ಮುಂದುವರ್ಸೋಣ. ಈ ಥರ ಎಲ್ಲ ಬಾಲ್ಯವೆಲ್ಲ ಕಳಿತೀವಿ. ಮತ್ತು ಚಡ್ಡಿ ದೋಸ್ತ ಅಂತ ಹೇಳ್ದಲ್ಲ ಫ್ರೆಂಡ್ಸ್, ಐದನೇ ಕ್ಲಾಸ್ ನಾವು ನಮ್ಮ ಹಳ್ಳಿಯಲ್ಲಿ ಮುಗಿಸ್ತೀವಿ. ಐದನೇ ಕ್ಲಾಸಿಂದ ನಮ್ಮ ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಗಬೇಕು ಆರನೇ ಕ್ಲಾಸಿಗೆ. ಆವಾಗ ನನ್ನ ಚಡ್ಡಿ ದೋಸ್ತ ರಮೇಶ್ ನಾಯ್ಕ್ ಅಂತ ಏನು ಹೇಳಿದ್ನಲ್ಲ, ಅವ್ರು ಬಿಟ್ಟು ನಾನು ಎಲ್ಲಿ ಹೋಗ್ತಿರ್ಲಿಲ್ಲ ಫ್ರೆಂಡ್ಸ್. ಸ್ಕೂಲನ್ನಾಯಿತು, ಹೊಲ ಅದು ಇದಾಯಿತು, ನಾವು ಅವ್ನ ಜೊತೆ ಜಾಸ್ತಿ ಹತ್ತನೇ ಕ್ಲಾಸ್ವರೆಗೆ ನಾವು ಇಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದು ಅದೆಲ್ಲ ಆಯಿತು. ಆಮೇಲೆ ಆರನೇ ಕ್ಲಾಸ್ ನಾವು ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಗ್ತೀವಿ. ಅವನು ಸೈಕಲಲ್ಲೇ ಹೋಗ್ತೀನಿ ನಾನು, ನಾವಿಬ್ಬರು ಸೈಕಲ್, ಅವ್ನ ಸೈಕಲ್ ಇತ್ತು, ಅವ್ನ ಸೈಕಲಲ್ಲೇ ನಾವು ಹೋಗಿ ಬರೋದು ಹೋಗಿ ಬರೋದು ಮಾಡ್ತೀವಿ. ಹತ್ತನೇ ಕ್ಲಾಸಲ್ಲಿ ಇದು ಆರನೇ ಕ್ಲಾಸಲ್ಲಿ ಫಸ್ಟ್ ಫಸ್ಟ್ ದಿನ ನಾವು ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೆ ಬಿಟ್ಟು ಹೋಗ್ತೀವಿ. ತುಂಬ ನೋವು ಅನಿಸುತ್ತೆ ಫ್ರೆಂಡ್ಸ್. ಐದನೇ ಕ್ಲಾಸ್ವರೆಗೆಲ್ಲ ಅಲ್ಲೆಲ್ಲ ಓದಿ ಇನ್ನೊಂದು ಸ್ಕೂಲಿಗೆ ಹೋಗ್ತೀವಿ, ತುಂಬ ನೋವು ಅನಿಸುತ್ತೆ, ಓದಬೇಕಂತ ಖುಷಿನೂ ಅನಿಸುತ್ತೆ. ಆದರೆ ಓದಬೇಕಂತ ಆವಾಗಂತೂ ಏನಿರಲಿಲ್ಲ, ಸುಮ್ಮನೆ ಒಂದು ಬುಕ್ಕ ಇದೆ ಅಂದರೆ ಏನೋ ಒಂದು ಸುಮ್ಮನೆ ಬರಿಬೇಕು ಅನ್ನೋದೇ ನನ್ನ ತಲೆ ಇರ್ತಿತ್ತು. ಅದು ಏನು ಬರಿತೀನಿ ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಅಕ್ಷರ ನನಗೆ ಓದೋಕ್ಕೂ ಬರ್ತಿರಲಿಲ್ಲ ಫ್ರೆಂಡ್ಸ್. ಹಾಗಾಗಿ ಹೋಗ್ತಾ ಇದ್ವಿ ಹಂಗೆ, ಹೋಗಬೇಕು ಬರಬೇಕು ಹೋಗಬೇಕು ಬರಬೇಕು, ಅದೇ ಫ್ರೆಂಡ್ಸ್ ಹಂಗಾಗ್ತಿತ್ತು. ನಾನು ಆರನೇ ಕ್ಲಾಸಿಗೆ ಜಾಯ್ನ್ ಆಗಿ ಸ್ಕೂಲಿಗೆ ಹೋಗ್ತೀವಿ ಫ್ರೆಂಡ್ಸ್. ಒಂದೆರಡು ದಿನ ಹೋಗ್ತೀವಿ, ಮೂರನೇ ದಿನಕ್ಕೆ ಬರುವಾಗ ಸೈಕಲ್ ಮೇಲೆ ಹೋಗ್ತೀವಿ. ಒಂದು ಆರು ಕಿಲೋಮೀಟ್ರ್ ಏನು ಇರ್ಬೇಕು, ಐದಾರು ಕಿಲೋಮೀಟ್ರ್ ಇದೆ ನಮ್ಮ ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಅಲ್ಲಿ ಸ್ಕೂಲಿಗೆ ಹೋಗ್ಬೇಕಂತಂದರೆ. ಎರಡು ದಿನ ಹೋಗ್ತೀವಿ, ಮೂರನೇ ದಿನಕ್ಕೆ ಬರುವಾಗ ನಾನು ಸೈಕಲ್ ಮೇಲಿಂದ ಬಿದ್ದುಬಿಡ್ತೀನಿ ಫ್ರೆಂಡ್ಸ್. ನನ್ನ ಬ್ಯಾಲೆನ್ಸ್ ಆಗಿಬಿಟ್ಟು ಬಿದ್ದುಬಿಡ್ತೀನಿ. ನನ್ನ ಕಾಲು ತೊಂದರೆ ಇದೆಯಲ್ಲ, ಚೆನ್ನಾಗಿರೋ ಕಾಲ ಮೇಲೆ ಸೈಕಲ್ ಹೋಗ್ಬಿಡುತ್ತೆ, ಕಾಲು ಒಳ್ಳೋಗ್ಬಿಡುತ್ತೆ ಫ್ರೆಂಡ್ಸ್. ಇದು ಮೂರನೇ ದಿನಕ್ಕೆ. ಆಮೇಲೆ ಒಂದೆರಡು ಮೂರು ದಿನ ರಜೆ ಹಾಕ್ತೀನಿ, ಮತ್ತು ಕಾಲು ಸರಿ ಹೋಗುತ್ತೆ. ಅದಾದಮೇಲೆ ಒಂದು ವರ್ಷನ ನಾನು ಕಂಪ್ಲೀಟಾಗಿ ನಾವಿಬ್ಬರು ಹೋಗ್ತೀವಿ ಸ್ಕೂಲಿಗೆ. ಆಮೇಲೆ ಆರನೇ ಕ್ಲಾಸ್ ಮುಗಿಸ್ತೀವಿ. ಇನ್ನೊಂದು ವರ್ಷಕ್ಕೆ ನನ್ನನ್ನು ಹಾಸ್ಟೆಲ್ ಹಾಕ್ತಾರೆ ಫ್ರೆಂಡ್ಸ್. ನನ್ನ ಫ್ರೆಂಡು ರಮೇಶ್ ನಾಯ್ಕು ಅವನು ಊರಿಂದನೇ ಓಡಾಡ್ತಿರ್ತಾರೆ. ಆಮೇಲೆ ನಾನು ಏಳರಿಂದ ಹತ್ತನೇ ಕ್ಲಾಸ್ವರೆಗೂ ನಾನು ಹಾಸ್ಟೆಲಲ್ಲೇ ಇದ್ಬಿಟ್ಟು ನಾನು ಹತ್ತನೇ ಕ್ಲಾಸ್ವರೆಗೆ ಓದ್ತೀನಿ ಫ್ರೆಂಡ್ಸ್. ಹತ್ತನೇ ಕ್ಲಾಸ್ವರೆಗೆ ಹತ್ತನೇ ಕ್ಲಾಸ್ವರೆಗೆ ಓದ್ತೀನಿ. ಆಮೇಲೆ ಹತ್ತನೇ ಕ್ಲಾಸ್ವರೆಗೆ ನಾನು ಹಾಸ್ಟೆಲಲ್ಲೇ ಇರ್ತೀನಿ ಫ್ರೆಂಡ್ಸ್. ಓಕೆ, ಇವತ್ತಿಗೆ ಇಷ್ಟು ಸಾಕಂತ ಇನ್ನು ಮುಂದಿನ ಭಾಗದಲ್ಲಿ ಮುಂದುವರ್ಸೋಣ ಫ್ರೆಂಡ್ಸ್. ದಯವಿಟ್ಟು ನನ್ನ ವಿಡಿಯೋ ನೋಡಿ, ನನ್ನ ಸಬ್ಸ್ಕ್ರೈಬ್ ಮಾಡಿ. ಒಬ್ಬ ಅಂಗವಿಕಲ ಹೇಗೆಲ್ಲ ಜೀವನ ಮಾಡಿರ್ತಾನೆ ಅನ್ನೋದಕ್ಕೆ ನಾನು ನಿಮಗೆಲ್ಲ ಸಾಕ್ಷಿ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗ್ತಾಯಿದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.